ಮುಚ್ಚುವ ಹಂತಕ್ಕೆ ತಲುಪುತ್ತಿರುವ ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಬೇಕೆಂಬ ಸದುದ್ದೇಶದಿಂದ ತಾನು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ದಾನಿಗಳ ಸಹಕಾರದೊಂದಿಗೆ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಹಚ್ಚುವ ಕೆಲಸ ಮಾಡುವುದರ ಮೂಲಕ ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸೋಣ ಅಭಿಯಾನ ಮಾಡುತ್ತಿರುವುದಾಗಿ ಸಮಾಜ ಸೇವಕಿ ಹಾಗೂ ಕೆಚ್ಚದೆಯ ಕನ್ನಡತಿ ಅಕ್ಕ ಅನುರವರು ತಿಳಿಸಿದ್ದಾರೆ. ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಮುನಗನಹಳ್ಳಿ ಸರ್ಕಾರಿ ಶಾಲೆಗೆ ದಾನಿಗಳ ಸಹಕಾರದೊಂದಿಗೆ ಕೆಚ್ಚದೆಯ ಕನ್ನಡತಿ ಅಕ್ಕ ಅನು ಹಾಗೂ ಇವರ ತಂಡ ಮುನಗನಹಳ್ಳಿ ಗ್ರಾಮದ ಶಿಕ್ಷಕ ರಮೇಶ್ ರವರ ಮಾರ್ಗದರ್ಶನದಲ್ಲಿ ಹಲವು ದಿನಗಳಿಂದ ಸುಣ್ಣ ಬಣ್ಣ ಬಳಿಯುವ ಕೆಲಸ ಮಾಡಿ ಸರ್ಕಾರಿ ಶಾಲೆಗೆ ಮೆರುಗನ್ನು ತಂದುಕೊಟ್ಟಿರುವುದರಿಂದ ಮುನಗನಹಳ್ಳಿ ಗ್ರಾಮಸ್ಥರು ಹಾಗೂ ಮುನಗನಹಳ್ಳಿ ಶಾಲೆಯ ಶಿಕ್ಷಕ ವೃಂದದವರಿಂದ ಅಕ್ಕ ಅನು ಹಾಗೂ ಇವರ ತಂಡಕ್ಕೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುನಗನಹಳ್ಳಿ ಗ್ರಾಮಸ್ಥರು ಹಾಗೂ ಶಿಕ್ಷಕ ವೃಂದ ಸಮಾಜ ಸೇವಕಿ ಹಾಗೂ ಕೆಚ್ಚದೆಯ ಕನ್ನಡತಿ ಅಕ್ಕ ಅನು ಹಾಗೂ ಇವರ ತಂಡಕ್ಕೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ, ಅಭಿನಂದಿಸಿ ಆತ್ಮೀಯವಾಗಿ ಬೀಳ್ಕೊಡುಗೆ ನೀಡಿದರು. ಈ ವೇಳೆ ಅಕ್ಕ ಅನುರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ತಾನು ಉತ್ತರ ಕರ್ನಾಟಕದವಳಾಗಿದ್ದು ಖಾಸಗಿ ಶಾಲೆಗಳ ಹಾವಳಿಯಿಂದ ಮುಂದಿನ ದಿನಗಳಲ್ಲಿ ಖಾಸಗಿ ಶಾಲೆಗಳಲ್ಲಿಯೇ ಸರ್ಕಾರಿ ಶಾಲೆಗಳು ಎಂದರೆ ಆಗಿತ್ತು ಎನ್ನುವ ಪಾಠ ಕೂಡ ಕೇಳಬಹುದಾಗಿದ್ದು, ನಮ್ಮ ಭಾಗದಲ್ಲಿ ಮಕ್ಕಳ ಹಾಜರಾತಿ ಕಡಿಮೆಯಿಂದ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತಕ್ಕೆ ತಲುಪುತ್ತಿರುವುದರಿಂದ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗದೆ ಬಾಲ್ಯ ವಿವಾಹಗಳು ಹೆಚ್ಚಾಗಿ ನಡೆಯುತ್ತಿದ್ದನ್ನು ಕಂಡ ತಾನು ಬಡ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕಾದರೆ ಸರ್ಕಾರಿ ಶಾಲೆಗಳಿಂದ ಮಾತ್ರ ಸಾಧ್ಯವೆಂದು ಅರಿತು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಆಕರ್ಷಿಸಲು ತಾನು ಯಾವುದೇ ರೀತಿಯ ಪ್ರತಿಫಲಾಪೇಕ್ಷೆ ಇಲ್ಲದೆ ಹಲವಾರು ಕಷ್ಟಗಳನ್ನು ಎದುರಿಸಿ ರಾಜ್ಯದಲ್ಲಿನ 23 ಜಿಲ್ಲೆಗಳಲ್ಲಿ ದಾನಿಗಳ ಸಹಕಾರದೊಂದಿಗೆ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಹಚ್ಚಿ ಒಂದು ಮೆರುಗನ್ನು ನೀಡುತ್ತಿದ್ದು, ತಮ್ಮ ಮಕ್ಕಳ ಮುಂದಿನ ಭವಿಷ್ಯದ ಹಿತದೃಷ್ಟಿಯಿಂದ ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ಸೇರಿಸಿ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ನಾಗರೆಡ್ಡಿ, ಬಿಆರ್ಸಿ ಕೋಆರ್ಡಿನೇಟರ್ ವೆಂಕಟರಮಣರೆಡ್ಡಿ, ಇಸಿಒ ರಾಜಣ್ಣ, ಸಿಆರ್ಪಿ ಸೀನಪ್ಪ, ಮುನಗನಹಳ್ಳಿ ಗ್ರಾಮದ ಮುಖಂಡರಾದ ಮುನಿವೆಂಕಟರೆಡ್ಡಿ, ಟೊಮಾಟೊ ಮಂಡಿ ಮಾಲಕ ಮೋಹನ್, ಅಂಗಡಿ ನಾಗರಾಜ್, ದೇವರಾಜ್, ಇಂಜಿನಿಯರ್ ಶಿವಾರೆಡ್ಡಿ, ಕೃಷ್ಣಾರೆಡ್ಡಿ, ರಾಮಕೃಷ್ಣಾರೆಡ್ಡಿ, ಲಕ್ಷ್ಮಣ್ ರೆಡ್ಡಿ, ಮುಖ್ಯ ಶಿಕ್ಷಕ ಜಯದೇವ್, ಶಿಕ್ಷಕಿಯರಾದ ಪುಷ್ಪಲತಾ, ಲಾವಣ್ಯ, ದಿವ್ಯ ಸೇರಿದಂತೆ ಅಕ್ಕ ಅನು ತಂಡದ ಸದಸ್ಯರು, ಮುನಗನಹಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು. ಮೂನ್ ಸ್ಟಾರ್ ಲ್ಯಾಂಡ್ ಡೆವಲಪರ್ಸ್ ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಮ್ಮ ಸಿಂಗಾಪುರ ಲೇಔಟ್ನಲ್ಲಿ ಗೇಟೆಡ್ ಸಮುದಾಯ ಪ್ರವೇಶ ಕಮಾನು, ಸಿಸಿ ರಸ್ತೆ, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ರಸ್ತೆಯ ಅಡಿಯಲ್ಲಿ ಎಲೆಕ್ಟ್ರಿಕಲ್ ಕೇಬಲ್, ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, ವಾಕಿಂಗ್ ಪಾತ್, ಮಕ್ಕಳ ಆಟದ ಮೈದಾನ, ಹೊರಾಂಗಣದ ಸುತ್ತ ಕಾಂಪೌಂಡ್ ಗೋಡೆ, ಒಳಚರಂಡಿ ಸಂಸ್ಕರಣಾ ಟ್ಯಾಂಕ್, ಪಾದಚಾರಿ ಮಾರ್ಗ, ಮಳೆ ನೀರು ಕೊಯ್ಲು ಸೌಲಭ್ಯ, ಬ್ಯಾಂಕಿನ ಸಾಲ ಸೌಲಭ್ಯ, ಅಲಂಕಾರಿಕ ಗಿಡಗಳು ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರುವ ಹಚ್ಚ ಹಸಿರಿನ ಬಡಾವಣೆಯಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ. Moon Star Land Developers and Builders, KR ಬಡಾವಣೆ, ಚಿಂತಾಮಣಿ.
ಅವರಿವರಲ್ಲದೆ ನಮ್ಮ ಶಾಲೆಗೆ ಇವರು ಇಷ್ಟೊಂದು ಸಹಾಯ ಮಾಡಿದ್ದಾರೆ. ನಾವೇನು ಸುಮ್ಮನೆ ಸುಣ್ಣ ಬಣ್ಣ ಬಳ್ದಿದ್ದೀವಿ, ಇವ್ರು ಕೊಡೋಂಥ ಮನ್ಸು ಮಾಡಿದಾರಲ್ಲ, ಅದು ದೊಡ್ಡದು. ಇಲ್ಲ ಸರ್, ನಾವೇನು ಒಂದು ವಾರದಲ್ಲಿ ಶಾಲೆ ಮುಗಿಸಿದ್ದೀವಿ. ನೀವು ಎಷ್ಟೋ ದಿನ ಶ್ರಮ ಪಟ್ಟಂತ ಹಣವನ್ನ ಈ ಶಾಲೆ ಕೊಟ್ಟಿದ್ದೀರಲ್ಲ, ಆ ಒಂದು ಗುಣ ಎಲ್ಲರಲ್ಲೂ ಬರಬೇಕು. ಅಲ್ವಾ ಸರ್?
ನಮ್ಮೂರ್ ಶಾಲೆಗೆ
ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ ಏನಾದ್ರು
ಈ ಕಡೆ ನೋಡ್ರಿ.
ನಮ್ಮ ತಂಡದ ಹಿರಿಯರು ಮಾತಾಡ್ತಾರೆ, ಹಿರಿಯ ನಾಗರಿಕರು.
ದಿವ್ಯಕ್ಕ.
ಕೋಟೆ ಬಾಗಿಲು ತೆಗೆದ್ರೇನೆ ರಾಜನ ತಾಕತ್ ಗೊತ್ತಾಗೋದು. ಹಂಗೆ ಕನ್ನಡ ಶಾಲೆ ಹೋದ್ರೇನೆ ಕನ್ನಡ ಕರ್ನಾಟಕ ಇತಿಹಾಸ ತಿಳ್ಕೊಂಡು.
ಬೆಳೆಯುವಂತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂತ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಸೇವೆಯನ್ನ ಅವರು ಮತ್ತು ಅವ್ರ ಟೀಮು ಮಾಡ್ಕೊಂಡು ಬರ್ತಾ ಇದೆ ಅಂದ್ರೆ ಇದು ಸರಿ ಸಾಮಾನ್ಯ ಕೆಲಸವಲ್ಲ. ಸೊ ಅಂತ ಹೆಣ್ಣು ಮಗಳು ಕಿತ್ತೂರು ರಾಣಿ ಸಂಗೊಳ್ಳಿ ರಾಯಣ್ಣ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ.
ಈ ಬ್ರಾಂಚ್ KSRTC bus stand ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.
ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರ. ಸರ್ಕಾರಿ ಕನ್ನಡ ಶಾಲೆಗಳು ನಮಗಾಗಿ ಉಳಿದಂಥ ಬಹುದೊಡ್ಡ ಆಸ್ತಿಗಳು. ಯಾಕಂದರೆ ನಾವೇನಿದ್ವಿ ಬಡವರು ನಿರ್ಗತಿಕರು ಅಂತ ಏನಿದ್ದೀವಿ, ಇಲ್ಲಿ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಕಲಿತಾ ಇದ್ದೀವಿ. ಮುಂದೊಂದು ದಿನ ನಾವು ಈ ಕನ್ನಡ ಶಾಲೆಗಳೇನಾದ್ರು ಅಳಿದೋಗ್ಬಿಟ್ರೆ ಪತ್ರಿಕೆಗಳಲ್ಲಿ ಓದಬೇಕಾಗುತ್ತೆ. ಬೇರೊಂದು ಖಾಸಗಿ ಶಾಲೆಗಳಲ್ಲಿ ಈ ಥರ ಕಲಿಸ್ತಿರ್ತಾರೆ, ಮಕ್ಕಳೇ ಇದು ಸರ್ಕಾರಿ ಕನ್ನಡ ಶಾಲೆಗಳು, ಇಲ್ಲಿ ಬಡವರು ನಿರ್ಗತಿಕರು ಇಲ್ಲೆಲ್ಲ ಓದ್ತಾ ಇದ್ರು, ಈಗ ಅವರೆಲ್ಲ ಈ ಶಾಲೆಗಳು ಮುಚ್ಚಿದ್ರಿಂದ ಅವರೆಲ್ಲ ಕೂಲಿ ಕೆಲಸಕ್ಕೆಲ್ಲ ತಿರುಗಾಡ್ತಾ ಇದ್ದಾರೆ, ಕೆಲಸ ಸಿಗದೆ ನಿರುದ್ಯೋಗಿಗಳಾಗಿದ್ದಾರೆ ಅಂತಂದ್ಬಿಟ್ಟು ಈ ಥರ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಅಭಿಯಾನವನ್ನು ಯಾವುದೋ ಶೋಕಿಗಾಗಿನೋ ಎಲ್ಲೋ ಒಂದು ಕಡೆ ನೇಮ್ನ ಫೇಮ್ನ ಕ್ರಿಯೇಟ್ ಮಾಡ್ಕೋಬೇಕಂತ ಅಂದ್ಕೊಂಡು ನನಗೆ ಅಭಿಯಾನವನ್ನು ನಾನು ಕ್ರಿಯೇಟ್ ಮಾಡಿಲ್ಲ, ಈ ಅಭಿಯಾನಕ್ಕೆ ನಾನು ಬಂದಿಲ್ಲ. ನನ್ನ ಉತ್ತರ ಕರ್ನಾಟಕ ಭಾಗದಲ್ಲಿ ಬಾಲ್ಯ ವಿವಾಹಗಳು ತುಂಬ ಆಗ್ತಾ ಇದ್ವು. ಬಾಲ್ಯ ವಿವಾಹಕ್ಕೆ ಕಾರಣ ಏನಂತಂದರೆ, ಶಿಕ್ಷಣದಿಂದ ವಂಚಿತರಾದ ಜನಗಳು ಬಾಲ್ಯ ವಿವಾಹವನ್ನು ಮಾಡ್ತಿದ್ರು. ಅಲ್ಲಿ ಹಳ್ಳಿಗಳಲ್ಲಿ ಶಿಕ್ಷಣ ಇಲ್ದಿರೋ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಮದುವೆ ಮಾಡಿ ಕಳಿಸ್ಬಿಡೋದು. ಅನಂತರ ಆ ಹೆಣ್ಮಕ್ಳ ಜೀವನ ಯಾವ ಥರ ಇರುತ್ತೆ ಅಂತ ಒಂದಿಷ್ಟು ವಿಧವೆಯರ ಜೀವನವನ್ನು ನಾನು ಕಂಡೆ, ಒಂದಿಷ್ಟು ನಿರುದ್ಯೋಗಿಗಳ ಜೀವನವನ್ನು ನಾನು ಕಂಡೆ, ಒಂದಿಷ್ಟು ವ್ಯಸನ ಮಾಡುವಂಥ ಯುವಕರನ್ನೆಲ್ಲ ಕಂಡೆ. ಅದನ್ನೆಲ್ಲ ಕಂಡುಬಿಟ್ಟು ಮನಗಂಡು ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕಂಡು ನಾನು ಏನಾದರೂ ಒಂದು ಮಾಡಬೇಕಲ್ಲ ಅಂತ ನಾನು ಮುಂದೆ ಬಂದಿರೋ ಟೈಮಲ್ಲಿ ಮೊದಲು ನನಗೆ ಕಣ್ಣಿಗೆ ಕಂಡಿದ್ದು ಸರ್ಕಾರಿ ಕನ್ನಡ ಶಾಲೆಗಳು. ಆ ಒಂದು ಟೈಮಲ್ಲಿ ಈಗ ಒಂದು 4-5 ವರ್ಷದ ಟೈಮಲ್ಲಿ ಕನ್ನಡ ಶಾಲೆಗಳು ಮುಚ್ಚೋಯ್ತಾ ಇದೆ ಅಂತ ನಾನು ಪೇಪರಲ್ಲಿ ಕಂಡಿದ್ದೆ. ಅದಕ್ಕೆ ಮುಖ್ಯ ಕಾರಣಗಳು ಏನಂತಂದ್ಬಿಟ್ಟು ನಾನು ಶಾಲಾ ಶಿಕ್ಷಕರನ್ನ ವಿವರಿಸಿ ಕೇಳಿದಾಗ ತುಂಬ ಜನ ಈಗ ವೆಸ್ಟರ್ನ್ ಕಲ್ಚರ್ ಆಗಿರ್ಬೋದು, ಖಾಸಗೀಕರಣಕ್ಕೆ ಮಾರು ಹೋಗ್ಬಿಟ್ಟು ಇದು ಪ್ರೈವೇಟ್ ಸ್ಕೂಲ್ಗೆಲ್ಲ ಮಕ್ಕಳನ್ನ ಕಳಿಸ್ತಿದಾರಮ್ಮ, ಕನ್ನಡ ಶಾಲೆಗೆ ಮಕ್ಕಳು ಬರ್ತಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಶಿಕ್ಷಕರೇ ಹೇಳಿದಾಗ ನಾನು ಪಾಲಕರ ಹತ್ರ ಹೋಗ್ಬಿಟ್ಟು ಕೇಳಿದೆ, ನಿಮ್ಮ ವಿಫಲತೆಗೆ ಏನು ಕಾರಣ, ಈ ಥರ ಶಾಲೆಗಳಿಗೆ ಯಾಕೆ ಕಳಿಸ್ತಾ ಇಲ್ಲ ನೀವು, ಪ್ರೈವೇಟ್ ಶಾಲೆಗೆ ಯಾಕೆ ಕಳಿಸ್ತಾ ಇಲ್ಲ, ಸರ್ಕಾರದಿಂದ ಇಷ್ಟೆಲ್ಲ ಸೌಲಭ್ಯಗಳಿದ್ರು ನೀವು ಯಾಕೆ ಬಳಸ್ಕೋತಾ ಇಲ್ಲ ಅಂತ. ಇಲ್ಲಮ್ಮ, ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಕಳಪೆ ಕಾಮಗಾರಿ ಇರುತ್ತೆ, ಶಾಲೆಯಲ್ಲಿ ಶೌಚಾಲಯಗಳಿರಲ್ಲ, ಉತ್ತಮ ಟೀಚರ್ಸ್ಗಳಿರೋದಿಲ್ಲ, ಟೀಚರ್ಸ್ ಇದ್ದರೂ ಏನು ಕಲಿಸ್ತಾರೋ ಗೊತ್ತಾಗಲ್ಲ. ಕೆಲವೊಂದು ಶಾಲೆಗಳಲ್ಲಿ ನಾನು ಕಂಡಂತೆ ಕೆಲವೊಂದು ಶಾಲೆಗಳಲ್ಲಿ ಈ ಥರ ಒಂದು ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಸರಿಯಾಗಿರಲ್ಲ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೂಡ ಸಿಗ್ತಾ ಇಲ್ಲ. ಇದರಿಂದ ಮತ್ತೆ ಇವತ್ತು ನಾಳೆ ಬಿದ್ದೋಗುವಂಥ ಈ ಶಾಲೆಯಲ್ಲಿ ನಮ್ಮ ಮಕ್ಕಳು ಹೇಗೆ ಕಲಿಯೋದು, ನಾವಂತೂ ಕಲಿಯೋಕ್ಕಾಗಲಿಲ್ಲ, ನಾವಂತೂ ದಡ್ರಾದ್ವಿ, ನನ್ನ ಮಕ್ಕಳಾದ್ರೂ ಕಲ್ತ್ಬಿಟ್ಟು ಅವರು ಮುಂದೆ ಚೆನ್ನಾಗಿ ಉತ್ತಮ ನಾಗರಿಕರಾಗಿ ಬದುಕಲಿ ಅಂತ ಅಂದ್ಬಿಟ್ಟು ನಾವು ಕಳಿಸ್ತಾ ಇದೀವಿ ಅಂತ ಆ ಒಂದು ಹಳ್ಳಿ ಜನ, ಆ ಪಾಲಕರು, ಪೋಷಕರೆಲ್ಲ ನಮ್ಗೆ ಈ ವಿಷಯವನ್ನ ತಿಳಿಸಿದ್ರು. ನಾನು ಮೊದಲು ಸರ್ಕಾರಿ ಕನ್ನಡ ಶಾಲೆಗಳು ಉಳಿಬೇಕಂದ್ರೆ ಮಕ್ಕಳಿಗೆ ಓದಂಥ ಒಂದು ವಾತಾವರಣ ಕ್ರಿಯೇಟ್ ಆಗಬೇಕಂದ್ರೆ ಮೊದಲು ಪರಿಸರ ಸ್ವಚ್ಛತೆ. ನನ್ನ ಹತ್ರ ಹಣ ಇದ್ದಿಲ್ಲ ನಾನು, ಆದರೆ ನನ್ನಲ್ಲಿ ಶಕ್ತಿ ಇತ್ತು, ನಾನು ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಬೋದಲ್ವಾ, ಹೋಗ್ಬಿಟ್ಟು ಶಾಲೆನೆಲ್ಲ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಟಾಯ್ಲೆಟ್ ಕ್ಲೀನ್ ಮಾಡೋದು, ಶಾಲೆ ಕ್ಲೀನ್ ಮಾಡೋದು. ತದಾದ ನಂತರ ಶಾಲೆ ಕ್ಲೀನ್ ಮಾಡಿದೆ, ಮಾಸಿ ಹೋದಂಥ ಗೋಡೆಗಳನ್ನ ಕಂಡೆ. ಈ ತರ ಗೋಡೆಗಳು ಹಾಳಾಗಿದ್ದಾವೆ ಮಕ್ಕಳಿಗೆ ಒಂಥರ, ಯಾಕಂದ್ರೆ ನಮ್ಮ ಪರಿಸರ ಹೇಗಿರುತ್ತೆ ಆ ಥರನೇ ನಮ್ಮ ಮೈಂಡ್ ಇರುತ್ತೆ. ನಾನು ಸ್ವಲ್ಪ ಕೈ ಸಾಲ ಮಾಡ್ಕೊಂಡ್ಬಿಟ್ಟು ಮೊದಲೇ ಶಾಲೆಯನ್ನ ನಾನು ಪ್ರಯತ್ನ ಮಾಡಿಕೊಂಡೆ. ಅಂದರೆ ನನ್ನ ಸ್ನೇಹಿತರೊಟ್ಟಿಗೆ ನಾನು ಸಾಲ ತಗೊಂಡು ಹಿಂಗೆ ಒಂದು ಶಾಲೆ, ಎರಡು ಶಾಲೆ, ಮೂರು ಶಾಲೆ ಅಂತ ಒಂದು 10 ಶಾಲೆಗಳನ್ನು ನಾನು ಮಾಡಿದೆ. ಅಷ್ಟೊತ್ತಿಗೆ ಜನಗಳಿಗೆಲ್ಲ ಗೊತ್ತಾದೆ. ಈಗ ನಾನು ನಿಮ್ಮ
ಹಾಗೂ ನಿಸ್ವಾರ್ಥ ಸಮಾಜ ಸೇವಕಿ ಅಕ್ಕ ಅನು ತಂಡದ ಅಭಿನಂದನಾ ಸಮಾರಂಭವನ್ನು ಇಂದು ಏರ್ಪಡಿಸಿದ್ದೇವೆ. ಬಹುಶಃ ನಾನು ಅವರೊಂದಿಗೆ ಸುಮಾರು ಒಂದು 4-5 ತಿಂಗಳಿಂದ ಒಡನಾಟ ಇದೆ. ಅವರ ಸೇವೆಯನ್ನ, ಅವರ ಸಂಪೂರ್ಣವಾಗಿರ್ತಕ್ಕಂಥ ಕಾರ್ಯವೈಖರಿಯನ್ನ ನಾನು ಹತ್ತಿರದಿಂದ ಗಮನಿಸಿದ್ದೇನೆ. ನಾವೆಲ್ಲ ಸರ್ಕಾರಿ ನೌಕರರು. ಬಹುಶಃ ಗಂಟೆ ಹೊಡೆದ ತಕ್ಷಣ ಯಾವಾಗ ಯಾವಾಗ ಗಂಟೆ ಹೊಡಿತೀವೋ, ಗೇಟಿಂದ ಯಾವಾಗ ಹೊರಗೆ ಬೀಳ್ತೀವೋ ಅಂತ ಎದುರು ನೋಡ್ತಿರ್ತೀವಿ ನಾವು. ಇವ್ರ ಸೇವೆಯನ್ನ ನಾನು 11 ಗಂಟೆವರೆಗೂ ನಮ್ಮ ಶಾಲೆಯಲ್ಲಿ ಇರ್ತಿದ್ದೆ. 11 ಗಂಟೆ, 9 ಗಂಟೆಯಿಂದ 11 ಗಂಟೆವರೆಗೂ ಊಟ ಮಾಡೋರು ಇವ್ರು. ಅಲ್ಲಿವರೆಗೂ ಕೆಲಸ ಮಾಡೋರು ಇವರು. ಇವ್ರು ಯಾವುದೇ ಸರ್ಕಾರದಿಂದ ಅಥವಾ ಯಾವುದೇ ಇವುಗಳಿಂದ ಏನು ಆದಾಯ ಇಲ್ಲದೇನೆ ಕೆಲಸ ಮಾಡ್ತಕ್ಕಂಥದ್ದು ಇವರು. ಹಾಗೆ ನಾವು ಕೆಲಸ ಮಾಡ್ತಕ್ಕಂಥ ಒಂದು ಶಾಲೆಯಲ್ಲಿ ಈ ತಂಡವನ್ನ ಕರೆಸಿ ನಮ್ಮ ಶಾಲೆಯನ್ನು ಮಾಡಿಸಿದ್ದೆ. ಆವಾಗ ನಮಗೆ ನಾನು ಓದಿದ ಶಾಲೆಯನ್ನ ಯಾಕೆ ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಆಲೋಚನೆ ನನಗೆ ಬಂತು. ಶಾಲಾ ಅವಧಿಯಲ್ಲಿ ನನಗೆ ಆಗಲಿಲ್ಲ. ಹಾಲಿಡೇಸ್ ಅಲ್ಲಿ, ಮೋಸ್ಟ್ಲಿ ಸಮ್ಮರ್ ಹಾಲಿಡೇಸ್ ಅಲ್ಲಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡೆ. ಅದಕ್ಕಾಗಿ ಸಾಕಷ್ಟು ಜನ ನಮ್ಮ ಊರಿನ ಗಣ್ಯಮಾನ್ಯರನ್ನ ನಾನು ಭೇಟಿಯಾದೆ. ಈ ತರ ಹೆಲ್ಪ್ ಅನ್ನು ಕೇಳಿ, ಸಹಾಯನ ಕೇಳಿದೆ. ನಮ್ಮ ಶಾಲೆಯನ್ನ ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ, ಇಡೀ ರಾಜ್ಯದಲ್ಲೇ ನಮ್ಮ ಶಾಲೆಯನ್ನ ಗಮನಿಸ್ತಾರೆ, ನೋಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಮೋಹನ್ ಆಗ್ಬೋದು, ಮುನಿ ಟೈಲರ್ನ ಆಗ್ಬೋದು, ಮತ್ತೆ ಶಿವಾರೆಡ್ಡಿ ಆಗ್ಬೋದು, ಮತ್ತೆ ನಾಗಣ್ಣ ಅವರು. ವಿಶೇಷವಾಗಿ ಇವರು ಅಮೆರಿಕಾದಲ್ಲಿರೋದು ಇವರು ಮಗ. ಅವ್ರು ಒಂದು ಮಾತು ಕೇಳಿದ್, ಬೆಳಿಗ್ಗೆ ಕೇಳಿದ್ದು, ಮಧ್ಯಾಹ್ನ ಸಾಯಂಕಾಲ ಅಷ್ಟೊತ್ತಿಗೆ 50,000 ದುಡ್ಡು ಹಾಕಿದ್ದಾರೆ ನನ್ನ ಅಕೌಂಟಿಗೆ. ಬಹುಶಃ ಚಪ್ಪಾಳೆ ತಟ್ಟೋದ್ರ ಮೂಲಕ ಪ್ರೋತ್ಸಾಹ ನೀಡಬೇಕು. ಅವರನ್ನೇ ಅಲ್ಲ, ಎಲ್ಲರೂ ಮುನಿಯಪ್ಪಣ್ಣ ಹಿಡಿದು ಎಲ್ಲರೂ ಕೂಡ ಸಾಕಷ್ಟು ಜನ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇವತ್ತು ಈ ಶಾಲೆ ಅಂದ ಚಂದವಾಗಿ ಕಾಣಿಸ್ತಾ ಇದೆ ಅಂದ್ರೆ ಕಾರಣ ನಾನಲ್ಲ, ಬಹುಶಃ ಸರ್ ನನ್ನ ಬಗ್ಗೆ ಹೇಳ್ತಾ ಇದ್ರು. ನಂದೇನಿಲ್ಲ ಶ್ರಮ, ಆ ಶ್ರಮ ಅವ್ರಿಗೆ, ಆ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು, ಆ ಅನು ಅಕ್ಕ ತಂಡಕ್ಕೆ ಹೋಗ್ಬೇಕು. ನಿಜವಾಗ್ಲೂ ಅವ್ರು ಊಟನೂ ಸರಿಯಾಗಿ ಮಾಡ್ತಾ ಇರ್ಲಿಲ್ಲ. ಕೆಲಸ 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 ಅಂತ ಯಾವಾಗ ನೋಡಿದ್ರು ಕೆಲಸದ ಬಗ್ಗೆನೇ ಮಾತಾಡ್ತಿದ್ರು. ಬಹುಶಃ ಆ ಕ್ರೆಡಿಟ್, ಆ ಥೀಮನ್ನು ಹುಟ್ಟಾಕಿದ್ದು ಅನು ಅಕ್ಕ. ಅನು ಅಕ್ಕದ ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಕನ್ನಡ ಶಾಲೆಗಳನ್ನ ಉಳಿಬೇಕು ಅಂತಕ್ಕಂಥ ಅಭಿಯಾನ ಆರಂಭ ಮಾಡಿದ್ದೆ ಕಾರಣ ಯಾಕಪ್ಪ ಅಂತಂದ್ರೆ, ಪ್ರತಿಯೊಬ್ಬ ಬಡ ವಿದ್ಯಾರ್ಥಿ ಕೂಡ ಕನ್ನಡ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಸಿಗಲಿ ಅನ್ನೋ ಉದ್ದೇಶಕ್ಕೆ ದುಡ್ಡಿರ್ತಕ್ಕಂಥವ್ರು ಖಾಸಗಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾರೆ, ಲಕ್ಷಗಟ್ಟಲೆ ಡೊನೇಷನ್ ಕೊಡ್ತಾರೆ, ವ್ಯಾಸಂಗ ಮಾಡ್ತಾರೆ. ಬಡ ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡೋದ್ರಿಂದ ಅಂತ ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಶಾಲೆಗಳು ಅಂದಚಂದವಾಗಿರ್ಲಿ, ಆಕರ್ಷಣೀಯವಾಗಿರ್ಲಿ, ಗುಣಮಟ್ಟದ ಶಿಕ್ಷಣ ಆ ಬಡ ಮಕ್ಕಳಿಗೆ ಸಿಕ್ಲಿ ಸಿಕ್ಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಸಾಕಷ್ಟು ನಮ್ಮೂರು ಇದು 131ನೇ ಶಾಲೆ ಈಗ ಮಾಡ್ತಾ ಇರೋದು. 23 ಜಿಲ್ಲೆಗಳಲ್ಲಿ ಇಡೀ ರಾಜ್ಯಾದ್ಯಂತ ಸಂಚಾರ ಮಾಡಿ ಆ ಹೆಣ್ಮಗಳು, ನಾವು ಮನೆಗಳಲ್ಲಿ ಹೆಣ್ಮಗಳ ಒಂದು ಅರ್ಧ ಗಂಟೆ ಕಾಲೇಜಿಗೆ ಅಥವಾ ಶಾಲೆಗೆ ಹೋಗಿದ್ರೆ ಲೇಟ್ ಆದ್ರೆ ಫೋನ್ ಮಾಡ್ತೀವಿ, ಗಲಿಬಿಲಿ ಆಗ್ತೀವಿ, ಗಾಬರಿ ಆಗ್ತೀವಿ. ಹೆಣ್ಮಗಳು ಮನೆ ಬಿಟ್ಬಿಟ್ಟು ಯಾವುದೋ ಊರಲ್ಲಿ ರಾತ್ರಿ ಯಾವುದೋ ಶಾಲೆಯಲ್ಲಿ ಮಲಗಿ ಯಾರ ಮನೆಗೂ ಹೋಗೋದಿಲ್ಲ. ಹೆಣ್ಮಗಳು ಅವರ ಒಂದು ಸೇವೆಯನ್ನ ಗಮನಿಸ್ತಾರೆ, ನನಗೆ ಕಣ್ಣಲ್ಲಿ ನೀರು ಬರ್ತದೆ. ಶಾಲೆಯಲ್ಲಿ ಮಲಗಿ ಆ ಶಾಲೆಗೋಸ್ಕರನೇ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು ನಾವು ಹತ್ತಿರದಿಂದ ಕಂಡಿದ್ದೀವಿ. ಉದಾಹರಣೆಗೆ ಈ ಶಾಲೆ ಎಲ್ಲ ಮುಕ್ತಾಯ ಆಗಿದೆ, ಅದು ಗೊತ್ತಾಗಿದೆ. ನಿನ್ನೆ ನಾವು ಇನ್ವೈಟ್ ಮಾಡಿದ್ವಿ, ಅವರು ಸ್ವಲ್ಪ ಗಾಬರಿಯಲ್ಲಿದ್ರು, ಏನೋ ದುಬೈಗೆ ಹೋಗ್ಬೇಕು, ನಂದು ಮಾರ್ಕ್ಸ್ ಕಾರ್ಡ್ ಎಲ್ಲ ಕಳೆದಿದೆ ಅಂತ ಹೇಳ್ಬಿಟ್ಟು ಅಂತ ಇದ್ರು. ನಾನು ಬಹುಶಃ ಅವರು ಟೆನ್ಷನ್ ಅಲ್ಲಿ ಬರಲ್ಲ ನಮ್ಮ ಶಾಲೆ ಅಂದ್ಕೊಂಡಿದ್ರೆ, ರಾತ್ರಿ ಬೆಳಿಗ್ಗೆ 3 ಗಂಟೆಯಲ್ಲಿ ಮೇಡಮ್ ಬಂದು ಇಲ್ಲಿ ಗಾಡಿ ಇಟ್ಬಿಟ್ಟಿದ್ರು. ನಾನು 5 ಗಂಟೆಗೆ ವಾಕ್ ಹೋಗ್ತೀನಿ, ಕರೆಯಕ್ ಹೋದ್ರೆ ಗಾಡಿ ಮೇಡಮ್ ಕಾಣಿಸ್ತು. ನನಗೆ ಗಾಬರಿ ಆಯ್ತು, ಮೇಡಮ್ ಗಾಡಿ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಅವ್ರು 3 ಗಂಟೆಗೆ ಇಲ್ಲಿ ತಲುಪಬೇಕಂದ್ರೆ 12 ಗಂಟೆ ರಾತ್ರಿ ಅವ್ರು ಬಿಟ್ಟಿರ್ತಾರೆ ಬೆಂಗಳೂರನ್ನ. ಒಂದು ಹೆಣ್ಣು ಮಗಳು 12 ಗಂಟೆ ರಾತ್ರಿಯನ್ನ ಬೆಂಗಳೂರು ಬಿಟ್ಟು ಮುನಗನಹಳ್ಳಿಗೆ ಬರ್ಬೇಕಂದ್ರೆ ವಿಚಾರ ಮಾಡಿ, ನಾವು ಗಂಡು ಮಕ್ಕಳಾಗಿ ನಾವೇನೆ ಹೊರಗೆ ಹೋಗ್ಲಿಕ್ಕೆ ಹೆದರ್ತೀವಿ. ಒಂದು ಹೆಣ್ಣು ಮಗಳು 12 ಗಂಟೆ ರಾತ್ರಿ ಬೆಂಗಳೂರನ್ನು ಬಿಟ್ಟು ಮುನಗನಹಳ್ಳಿಗೆ ಬಂದಿದ್ದಾಳೆ ಅಂದ್ರೆ ವಿಚಾರ ಮಾಡಿ, ಬೈಕ್ ಬಳಸ್ಕೊಂಡು ಅದು ಏನ್ ತೋರಿಸುತ್ತಪ್ಪ ಅಂತಂದ್ರೆ ಅವರು ಶಾಲೆಯ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಳಕಳಿ ತೋರಿಸುತ್ತಿಲ್ಲಿ. ಹಾಗಾಗಿ ಹೋದರೆ ಕೆಲವಷ್ಟು ಕಿಡಿಗೇಡಿಗಳ ಸಮಾಜದಲ್ಲಿ ಅವರಿಗೆ ನಾವು ನೋಡಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಒಂದಿಷ್ಟು ಮಾತಾಡಿದ್ದಾರೆ. 1 ಲಕ್ಷ ಜನ ಒಳ್ಳೆಯ ಅಭಿಪ್ರಾಯಗಳನ್ನ ಮೇಡಮ್ ಹಿಂದೆ ಒಂದು ಇಡೀ ರಾಜ್ಯನೇ ನಿಂತಿದೆ. ಯಾವನೊಬ್ಬನು ಯಾವನೋ ಕೆಟ್ಟ ಒಂದು ಕಾಮೆಂಟ್ ಮಾಡೋದಕ್ಕೆ ಬಹಳ ನೊಂದ್ಕೊಂಡಿದ್ದಾರೆ. ಈ ಕೆಲಸಕ್ಕೆ ನಾನು ಯಾಕಪ್ಪ ಹೋದೆ ಅಂತ ಅಪೀಲ್ ಆಗ್ತಾರೆ ಅವರು. ದಯಮಾಡಿ ನಾವೆಲ್ಲರೂ ಕೈ ಜೋಡಿಸೋಣ. ಸರ್ಕಾರಿ ಶಾಲೆಗಳ ಉಳಿಬೇಕಂತಂದ್ರೆ ಕಮ್ಯುನಿಟಿ ಸಹಕಾರ ಬಹಳ ಮುಖ್ಯ, ಕಮ್ಯುನಿಟಿ ಸಮುದಾಯ ಸಹಕಾರ ಬಹಳ ಮುಖ್ಯ. ಅವ್ರಿಗಿರೋ ಥೀಮು ಬಹುಶಃ ನಮ್ಮ ಇಲಾಖೆಗೆ, ನಮ್ಮ ಕಮ್ಯುನಿಟಿಗೆ ಅವೇರ್ನೆಸ್ ಬಂದ್ರೆ ಸಾಕಷ್ಟು ಶಾಲೆಗಳು ಅಭಿವೃದ್ಧಿ ಆಗ್ತವೆ. ಶಾಲೆಗಳು ಇನ್ನಷ್ಟು ಡೆವಲಪ್ಮೆಂಟ್ ಅನ್ನ ನಾವು ಕಾಣುವುದು. ಅದಕ್ಕೆ ಇಲ್ಲಿನೂ ಕೂಡ ನಾವು ಕಂಡಂಗೆ ನಮ್ಮ ಹೆಡ್ ಮಾಸ್ಟರ್ ಸರ್ ಇದಾರಲ್ಲ, ಜಯದೇವ್ ಸರ್, ಸಾಕಷ್ಟು ಹಗಲು ಇರುಳು ಇಲ್ಲಿ ಶ್ರಮಿಸಿದ್ ನೋಡಿದ್ವಿ. ಇಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ, ಒಳ್ಳೆ ಗುಣಮಟ್ಟ ನೀಡ್ತಕ್ಕಂಥವ್ರು. ದಯಮಾಡಿ ಖಾಸಗಿ ಶಾಲೆಗಳನ್ನ ಮಕ್ಕಳನ್ನ ಸೇರಿಸೋದ್ಬಿಟ್ಟು ಗೌರ್ಮೆಂಟ್ ಶಾಲೆಗಳಿಗೆ ಸೇರಿಸಿ ದಾಖಲಾತಿಗಳು ಇನ್ನೇನು ಆರಂಭ ಆಗ್ತಾ ಇದೆ, ಸರ್ಕಾರಿ ಶಾಲೆಗಳನ್ನ ಉಳಿಸಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರನ್ನು ಮನವಿ ಮಾಡ್ತಾ ನನಗೆ ಮಾತಾಡಲಿಕ್ಕೆ.
ಇವತ್ತು ಹಮ್ಮಿಕೊಂಡಿದ್ದೀವಿ. ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ಅನು ಮತ್ತು ತಂಡದವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ, ಟೈಮ್ ಶಾರ್ಟ್ ಇರೋದ್ರಿಂದ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.